ಮಾಧ್ಯಮ ಮಿತ್ರರೇ, ನಾನು ಬಿಲ್ ಕಲೆಕ್ಟರ್ ನೌಕರರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾರಾಯಣ್. ನಿಜವಾಗ್ಲೂ ನೌಕರರೇ, ಗಾಂಧೀಜಿಯವರು ಕಂಡಂಥ ಕನಸು ಇದುವರೆಗೂ ನನಸಾಗಿಲ್ಲ. ಗಾಂಧೀಜಿಯವರು ಒಂದು ಕನಸನ್ನು ಕಂಡಿದ್ರು, ಗ್ರಾಮ ರಾಮರಾಜ್ಯವಾಗಬೇಕೆಂದರೆ ಗ್ರಾಮ ಪಂಚಾಯಿತಿ ಸರ್ವ ರೀತಿಯಲ್ಲೂ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಅದಕ್ಕೆ ಗ್ರಾಮ ಪಂಚಾಯಿತಿಯ ನೌಕರರು ಕಾರಣಕರ್ತರಾಗಬೇಕು ಅಂತಕ್ಕಂಥದ್ದು. ಆದರೆ ಅವರು ಹೇಳಿರ್ತಕ್ಕಂಥ ಮಾತು ಇವತ್ತು ಈಡೇರ್ತಿಲ್ಲ. ಯಾಕೆ ಅಂತಂದರೆ ನಮ್ಮ ಇಲಾಖೆಯ ಮೇಲಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಆದೇಶಗಳು ಇವತ್ತು ನಮಗೆ ವಿಭಿನ್ನವಾಗಿದೆ. ಸ್ನೇಹಿತರೆ, ನಿಜವಾಗ್ಲೂ ಹೇಳಬೇಕಂದ್ರೆ ಇವತ್ತು ಗ್ರಾಮ ಪಂಚಾಯಿತಿ ನೌಕರರಿಗೆ ಒಂದು ವ್ಯವಸ್ಥಿತವಾಗಿ ಒಂದು ಕುಟುಂಬನ ನಿರ್ವಹಣೆಯನ್ನು ಮಾಡಲಿಕ್ಕೆ ಆಗ್ತಿಲ್ಲ. ಯಾಕೆ ಅಂತಂದರೆ ನಮ್ಮನ್ನು ಕನಿಷ್ಠ ವೇತನ ಕಾಯ್ದೆ ಅಡಿ ತಂದು ಕೂರಿಸ್ಬಿಟ್ಟಿದ್ದಾರೆ. ಕನಿಷ್ಠ ವೇತನ ಅಂತ ಕೊಟ್ಬಿಟ್ಟು ಕನಿಷ್ಠ ಇರ್ತಕ್ಕಂಥ ಯಾವುದೇ ಸೌಲಭ್ಯನ ಕೊಟ್ಟಿಲ್ಲ. ಹಾಗಾಗಿ ನಮ್ಮದು ಮೂಲ ಉದ್ದೇಶ ಕನಿಷ್ಠ ವೇತನವನ್ನು ಹೋಗಲಾಡಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತಿ ರಾಜ್ ಇಲಾಖೆಯಿಂದಲೇ ವೇತನವನ್ನು ನಿಗದಿಪಡಿಸಿಕೊಡಬೇಕು. ಅದ್ರ ಜೊತೆಗೆ ಸೇವಾ ಹಿರಿತನದ ವೇತನವನ್ನು ಜಾರಿ ಮಾಡಬೇಕು. ನಾವು ಕೂಡ 1993 ಆ್ಯಕ್ಟ್ 1 and 2 ಮತ್ತು 1 and 3 rules ಪ್ರಕಾರ ನಾವು ಬಂದಿರತಕ್ಕಂಥದ್ದು. ನಾವೆಲ್ಲರೂ ಕೂಡ ಸರ್ಕಾರಿ ನೌಕರಿಗೆ ಎಲಿಜಿಬಲ್ಲು. ಮತ್ತು ಆರೋಗ್ಯ ಭದ್ರತೆಯನ್ನು ಸರ್ಕಾರ ಏನು ಮಾಡಿದೆ ಅಂತಂದರೆ 50,000 ರೂಪಾಯಿಗಳಿಗೆ ಜಾರಿ ಮಾಡಿದೆ. ಅದು ಕೂಡ ಅವನ ವೃತ್ತಿಯಲ್ಲಿ ಒಂದು ಬಾರಿ ಅಂತಕ್ಕಂಥದ್ದು ಜಾರಿ ಮಾಡಿದೆ ಸ್ನೇಹಿತರೆ. ಬಟ್ ನೀವು ಯೋಚನೆ ಮಾಡಿ, ಇವತ್ತು ಒಬ್ಬ ಚಿಕ್ಕದಾಗಿ ಒಂದು ಜ್ವರ, ತಲೆನೋವು ಅಂತ ಕಾಯಿಲೆ ಅಂತ ಹೋದರೆ ಅವನಿಗೆ 50,000 ರೂಪಾಯಿ ಯಾವ ಲೆಕ್ಕಕ್ಕೂ ಬರಲ್ಲ. ಇನ್ನು 42 ವರ್ಷ ಸರ್ವಿಸ್ ಮಾಡಿದರೆ 50,000 ರೂಪಾಯಿ ಕ್ಲೈಮ್ ಮಾಡ್ತೀವಿ ಅಂತಾರೆ. ಅದು ಕೂಡ ಅವನಿಗೆ ಹೃದಯ ಚಿಕಿತ್ಸೆ, ಕೈಕಾಲು ಮುರಿದು ಹೋಗಿರ್ಬೇಕು, ಮೂತ್ರಪಿಂಡ ಹೋಗಿರಬೇಕು. ಅವನು ಸತ್ತ ಮೇಲೆ ಕೊಟ್ಟರೆ ಏನು ಪ್ರಯೋಜನ ಸ್ನೇಹಿತ ಬಂಧುಗಳೇ? ಹಾಗಾಗಿ ನಾವು ಕೇಳಿದ್ದೀವಿ, ಒಂದು ಬಾರಿ ಅಲ್ಲ, ನೌಕರನಿಗೆ ಕನಿಷ್ಠ 5 ಲಕ್ಷವರೆಗೂ ವಿಮೆಯನ್ನು ಜಾರಿ ಮಾಡಬೇಕು, ಆರೋಗ್ಯ ವಿಮೆಯನ್ನು ಜಾರಿ ಮಾಡಬೇಕು. ಇದು ಕುಟುಂಬ ಸದಸ್ಯರಿಗೂ ಕೂಡ ಆಗಬೇಕು ಅಂತಕ್ಕಂಥದ್ದು ಕೇಳಿದ್ದೀವಿ. ಹಾಗಾಗಿ ಇನ್ನೂ ಅನೇಕ ಹಲವು ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಮುಷ್ಕರವನ್ನು ಮಾಡ್ತಿದ್ದೀವಿ. ನಮ್ಮ ಬೇಡಿಕೆ ಈಡೇರುವವರೆಗೂ ಯಾವುದೇ ಕಾರಣಕ್ಕೂ ಈ ಮುಷ್ಕರ.
ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯದ 31 ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಏನು ನಮ್ಮ ಎಲ್ಲ ವೃಂದಗಳ ಮತ್ತು ಸದಸ್ಯರ ಬೇಡಿಕೆಗಳ ಕುರಿತು ನಾವು ಇವತ್ತಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಅನಿರ್ದಿಷ್ಟವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟದಲ್ಲಿ ಏನು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಎಲ್ಲ ಬೇಡಿಕೆಗಳಿಗೆ ಸರ್ಕಾರ ಮತ್ತು ಇಲಾಖೆ ಸ್ಪಷ್ಟವಾಗಿರ್ತಕ್ಕಂಥ ಆದೇಶ ಮತ್ತು ಸಂದೇಶ ಬರುವವರೆಗೂ ಕೂಡ ಯಾವುದೇ ಹೋರಾಟದಿಂದ ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ. ಈ ಹೋರಾಟ ಮುಂದುವರಿಸ್ತಾ ಇದ್ದೀವಿ. ಇವತ್ತಿನ ದಿನ ಏನು ನಮ್ಮ ಹಿರಿಯ ಅಧಿಕಾರಿಗಳ ಮೇಲೆ ಇರ್ತಕ್ಕಂಥ ವಿಶ್ವಾಸ, ನಂಬಿಕೆಯನ್ನು ಕಳ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ನೌಕರರು, ಯಾಕಂದರೆ ಸಾಕಷ್ಟು ನಾವು ಸಂಘದಿಂದ ಅಧಿಕಾರಿಗಳಿಗೆ ಭೇಟಿ ಮಾಡಿ ಸಾಕಷ್ಟು ವಿನಂತಿಸಿದರೂ ಕೂಡ ಯಾವುದೇ ಒಂದು ಪ್ರಯೋಜನ ಆಗಿಲ್ಲ. ಆ ಒಂದು ಕಾರಣಕ್ಕೆ ನಮ್ಮೆಲ್ಲ ನೌಕರರು ರೊಚ್ಚಿ ಒಂದು ತಾಳ್ಮೆಯನ್ನು ಕಳೆದುಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರದ ಒಂದು ಮಾನ್ಯ ಗೌರವಾನ್ವಿತ ಸಚಿವರಾಗಿರ್ಬೋದು ಮತ್ತು ಈ ಒಂದು ಹೋರಾಟಕ್ಕೆ ಬಂದು ನಮ್ಮ ಒಂದು ಮನವಿಗೆ ಸ್ಪಂದಿಸಬೇಕಂತ ವಿನಂತಿಸ್ತಾ ಇದ್ದೇವೆ.
ನಾನು clerk cum data entry operator ಸಂಘದ ರಾಜ್ಯಾಧ್ಯಕ್ಷ ಭೀಮಾರೆಡ್ಡಿ ಪಾಟೀಲ್ ಮಾತಾಡ್ತಾ ಇರೋದು.
ಹಾಗೂ ಪಂಚನೌಕರ ಸಮಿತಿ ಸದಸ್ಯರಾಗಿ ಮಾತಾಡ್ತಾ ಇದ್ದೀನಿ. ಇವತ್ತೇನು 11 ವೃಂದ ಸಂಘ ಮತ್ತು ಸದಸ್ಯರ ಒಕ್ಕೂಟದೊಂದಿಗೆ ಇವತ್ತೇನು ಕರೆ ಕೊಟ್ಟಿದ್ದೀವಿ, ಬೃಹತ್ ಹೋರಾಟದ ಕರೆ. ಇದು ಭಾಳ ಐತಿಹಾಸಿಕ ಹೋರಾಟ. ನಾವು ಈ ಹೋರಾಟವನ್ನು ಕರೆ ಕೊಡ್ತಕ್ಕಂಥದ್ದು ಏನಂತ ಕೇಳಿದರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪಂಚನೌಕರರು ಸಂಘ ಅಂತ ಏನು ಉಟ್ಕೊಂಡಿದೆ, ಆ ಪಂಚನೌಕರರು ಯಾರು ಕೂಡ ನೆಮ್ಮದಿ ಆಗಿಲ್ಲ. ನೋಡಿ, ಬೇರೆ ಇಲಾಖೆಗಳಲ್ಲಿರ್ತಕ್ಕಂಥ ವೇತನ ಬೇರೆ, ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ವೇತನ ಬೇರೆ. ನಮಗೆ ಕನಿಷ್ಠ ಅನಿಷ್ಟ ವೇತನವನ್ನು ತಂದಿಟ್ಟಿದ್ದಾರೆ. ಸೊ ಬೇರೆ ಇಲಾಖೆಗಳಲ್ಲಿ ನೋಡಿ, ಸರ್ಕಾರಿ ನೌಕರನ್ನೇ ಘೋಷಣೆ ಮಾಡಿದ್ದಾರೆ. ಅವರಿಗೆ ನೋಡಿ, ಪುರಸಭೆಗಳೆಲ್ಲ ತಗೋರಿ ಮತ್ತು ಮಹಾನಗರ ಪಾಲಿಕೆಗಳಲ್ಲಿ ತಗೊಳ್ಳಿ, ಸರ್ಕಾರಿ ನೌಕರಿಯಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ನಮಗೆ ವೇತನ ಶ್ರೇಣಿಯನ್ನು ಎಂತ ಇಲ್ಲ ಅಂತ ಅನ್ನೋದಾದರೆ ಎಷ್ಟು ಬೇಜಾರಾಗಲಿಕ್ಕಿಲ್ಲ. ಹಾಗೂ ಯಾವೊಬ್ಬ ನೌಕರಿನೂ ಕೂಡ ನೆಮ್ಮದಿ ಇರತಕ್ಕಂಥ ಪರಿಸ್ಥಿತಿ ಇದೆ. ಈ ಏನು ಗ್ಯಾರಂಟಿಗಳು ಜೊತೆಗೆ ಅನೇಕ ಯೋಜನೆಗಳು ತಂದೊಡ್ಡಿದ್ದಾವೆ. ಎಲ್ಲರೂ ಕೂಡ ಇವತ್ತು 281 ಜನ ಅಧಿಕಕ್ಕೂ ಮರಣ ಹೊಂದಿದ್ದಾರೆ. ಸೊ ಈ ಸ್ಥಿತಿಯಲ್ಲಿ ನಮ್ಮ ನೌಕರರಿದ್ದಾರೆ. ಅದಕ್ಕಾಗಿ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಒಂದು 8ರಿಂದ 10 ಬೇಡಿಕೆ ಇಟ್ಕೊಂಡಿದ್ದೀವಿ. ಇನ್ನು ಉಳಿದಂಥ 11 ವೃಂದದವರು ಅವರವ್ರ ವಿವಿಧ ಬೇಡಿಕೆ ಇಟ್ಕೊಂಡಿದ್ದಾರೆ. ಒಟ್ಟಾರೆ ಈ ವಿವಿಧ ಬೇಡಿಕೆಗಳು ಸೇರ್ಕೊಂಡು ಈ ಬೇಡಿಕೆ ಈಡೇರುವವರೆಗೂ ನಾವು ಯಾರು ಕೂಡ ಈ ಹೋರಾಟ ವೇದಿಕೆಯನ್ನು ಬಿಟ್ಟು ಕದಲೋದಿಲ್ಲ ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮಾಹಿತಿ ಕೊಡ್ತೇನೆ.
ಜೊತೆಯಾಗಿ ನಮ್ಮ ಸದಸ್ಯರು ಮತ್ತು ನೌಕರರ ವರ್ಗದ ವೃಂದದವರು ಒಟ್ಟಾಗಿ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಇವ್ರದ್ದು ಮತ್ತು ನಮ್ಮದು ಎರಡು ಬೇಡಿಕೆಯೂ ಸಮ ಈಡೇರಿಸಬೇಕು. ಅದರ ಸಲುವಾಗಿ ಬಂದಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇದನ್ನು ಈಡೇರಿಸುವವರೆಗೂ ನಾವು ಹೋರಾಟ ಮಾಡ್ತೀವಿ. ನಮ್ಮ ಬೇಡಿಕೆಗಳು ಈ ಕೇರಳ ಮಾದರಿಯಲ್ಲಿ ನಮ್ಮದು ಆಗಬೇಕು. ನಮ್ಮ ರಾಜ್ಯದಲ್ಲೂ ಕೇರಳ ಮಾದರಿಯಲ್ಲಿ ನಮ್ಮ ಸದಸ್ಯರ ಒಕ್ಕೂಟ ಏನು ತೀರ್ಮಾನ ತೊಗೊಂಡಿದೆ ಆ ಮಾದರಿಯಲ್ಲಿ ಇಲ್ಲೂ ಸವಲತ್ತುಗಳನ್ನ ನಮಗೂ ಕೊಡಬೇಕು. ಮತ್ತು ಇವ್ರಿಗೂ ಕೂಡ ಹಲವಾರು ಸಮಸ್ಯೆಗಳಿದೆ, ಅವೆಲ್ಲನ ಒಂದು ಸ್ವಲ್ಪ ಕಂಡೀಷನಲ್ಲನ್ನು ಸಡಿಲಗೊಳಿಸಿ ಇವ್ರಿಗೂ ಅನುವು ಮಾಡಿಕೊಡ್ಬೇಕು ಅಂತ ನಾವು ಹೋರಾಟದಲ್ಲಿ ಪಾಲ್ಗೊಳ್ಳೋಕೆ ಬಂದಿದ್ದೀವಿ.
ಒಂದು ನಿಮಿಷ ಹೇಳ್ತೀನಿ.
100 ರೂಪಾಯಿ.
ಅಂದರೆ ಅವೈಜ್ಞಾನಿಕ ಆದೇಶಗಳು ಜಾಸ್ತಿ ಆಗ್ತಿದೆ ಸರ್. ಈಗ ಲೈಬ್ರರಿ ಗ್ರಂಥಾಲಯ ನಮಗೆ ಹ್ಯಾಂಡೆಡ್ ಓವರ್ ಮಾಡಿದ್ದಾರೆ. ಆ ಮಾಡಾದ್ಮೇಲೆ ಅದು ನಿರ್ವಹಣೆಗೆ ನಮಗೆ ಅನುದಾನ ಬಿಡುಗಡೆ ಮಾಡಬೇಕು. ನಾವು ತೆರಿಗೆ ವಸೂಲಾತಿನ 6% ಅನುದಾನನ ಕಲೆಕ್ಟ್ ಮಾಡ್ತೀವಿ ಗ್ರಂಥಾಲಯ ಸೆಸ್ ಅಂತ. ಅದನ್ನು ಕೂಡ ಜಿಲ್ಲಾ ಪಂಚಾಯತ್ ಕೊಡಬೇಕು. ಅದು ಇಂಟರ್ನೆಟ್ ಬಿಲ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ಮತ್ತು ದಿನಪತ್ರಿಕೆ ಬಿಲ್ ಆಗಿರ್ಬೋದು, ಈ ಥರದ. ಆಮೇಲೆ ಡಿಜಿಟಲ್ ಲೈಬ್ರರಿ ಮಾಡಿ ಅಂತಾರೆ, ಅದಕ್ಕೆಲ್ಲ ಅನುದಾನ ಕೊಡಲ್ಲ, ಗ್ರಾಮ ಪಂಚಾಯತ್ ಕೊಡಬೇಕು. ಅದೊಂದು. ಈಗ ಜನ ಮತ್ತು ಮರಣ ಪ್ರಮಾಣ ಪತ್ರ ಕೊಡಿ ಅಂತ ಪಂಚಾಯತಿಗೆ ಹಾಕಿದ್ದಾರೆ, ಬಾಪು ಸೇವಕನ ಸೇವೆ ಕೊಡಿ ಅಂತ ಕೊಟ್ಟಿದ್ದಾರೆ. ಬಟ್ ಸಿಬ್ಬಂದಿಗಳ ಕೊರತೆ ಇದೆ, ನಮ್ಮಲ್ಲಿ ಸ್ವೀಪರ್ ಇಲ್ಲ, ಸುಮಾರು ವರ್ಷಗಳಿಂದ ಸ್ವೀಪರ್ಗಳಿಲ್ಲ. ಸ್ವಚ್ಛತೆಗೆ ಘನತ್ಯಾಜ್ಯ ನಿರ್ವಹಣೆ ಘಟಕ ಮಾಡೋ ಕೇಳಿದ್ದಾರೆ ಅಲ್ವಾ. ಇದೇ ಸೇರಿದಂತೆ ಮತ್ತೆ ಕೂಸಿನ ಮನೆ, ಎಷ್ಟೋ ಕಡೆ ಅಂಗನವಾಡಿಗಳೇ ಮುಚ್ಚಾಯ್ತದೆ, ಶಾಲೆ ಅಂಗನವಾಡಿಗಳು ಮಕ್ಕಳಿಗೆ ಹೋಗ್ತಲ್ಲ. ಈಗ ಕೂಸಿನ ಮನೆ ಮಾಡಿ ಅಂತ, ಕೂಸಿನ ಮನೆ ಮಾಡುವಂಥದ್ದು, ಕೂಸಿನ ಮನೆ ನಿರ್ವಹಣೆ ಮಾಡುವಂಥದ್ದು, ಈ ಥರ ಆ ಅಂಗನವಾಡಿ ಕೂಡ ಅದು ಶಿಶು ಅಭಿವೃದ್ಧಿ ಇಲಾಖೆಗೆ ಒಳಪಡುವಂಥದ್ದು. ಅದು ಅಂಗನವಾಡಿ ಕೊಟ್ಟರೆ ಮಕ್ಕಳಿಗೆ ಹೋಗ್ತಾರಲ್ವ. ಹಂಗೆ ಮುಚ್ಚೋಗಿರೋ ಅಂಗನವಾಡಿಗಳನ್ನು ಬಿಟ್ಬಿಟ್ಟು ಮತ್ತೆ ಕೂಸಿನ ಮನೆ, ಈ ಥರ ಒತ್ತಡಗಳು ತರ್ತಾ ಇರುವಂಥದ್ದು. ಬೇರೆ ಬೇರೆ ಇಲಾಖೆದು ಬೆಳೆ ಕಟಾವು ಮಾಡಿ ಅಂತ ಹೇಳೋದು ಪಂಚಾಯತಿಗೆ ಬಂದ್ಬಿಟ್ಟು, ಅದು ಬೆಳೆ ಕಟಾವು ನಮ್ಮ ಇಲಾಖೆಗೆ ಬರೋದಿಲ್ಲ, ಜನ ಪ್ರಮಾಣ ಪತ್ರ ಕೊಡಿ ಅಂತ ಹೇಳೋದು, ಆಮೇಲೆ ಸಾಲ ಬಿಟ್ಟ ಮಕ್ಕಳು ಸಮೀಕ್ಷೆ ಮಾಡುವಂಥದ್ದು ಶಿಕ್ಷಣ ಇಲಾಖೆದು, ಬೇರೆ ಬೇರೆ ಒತ್ತಡಗಳು ತಂದು ಹಾಕುವಂಥದ್ದು ಪಂಚಾಯತಿಗೆ, ಆಯಿತಾ. ಈಗ ತೆರಿಗೆ ವಸೂಲಾತಿ ಅದು ಓನ್ ಫಂಡು, ಗ್ರಾಮ ಪಂಚಾಯತಿ ಸ್ವಂತ ಸಂಪನ್ಮೂಲ ಅದು. ಅದೇನೇ ಸಂಗ್ರಹಣೆ ಮಾಡಿದ್ರೆ ಅದನ್ನು ಯಾವುದಕ್ಕೆ ಬೇಕು ವೆಚ್ಚ ಮಾಡೋ ಅಧಿಕಾರ ಗ್ರಾಮ ಪಂಚಾಯತ್ ಆಡಳಿತ ಮಾಡಲಿ ಮತ್ತು ಕಾರ್ಯಕಾರಿಣಿ ಮಂಡಳಿಗಳಿರ್ತದೆ. ಅದನ್ನು ಕೂಡ ಒಂದು ಕ್ರಿಯೋಜನೆ ಕೂಡ ತಾಲೂಕು ಪಂಚಾಯತಿ ತಗುವಂಥದ್ದು ಅನುದಾನನ. ಹೇಳ್ತಾರೆ ಸ್ಥಳೀಯ ಸರ್ಕಾರ, ಸ್ಥಳೀಯ ಸರ್ಕಾರ ಅಂತ ಹೇಳ್ತಾರೆ. ಸ್ಥಳೀಯ ಸರ್ಕಾರ ಹೇಳಿದ ಮತ್ತೆ ತತ್ವದ ಅಧಿಕಾರ ಕೊಡಬೇಕಲ್ವಾ. 5,000 ರೂಪಾಯಿ ಮೇಲ್ಪಟ್ಟು ಏನೇ ಒಂದು ಖರೀದಿ ಮಾಡಬೇಕಾದ್ರು ಚರಾಸ್ತಿಗಳಿರ್ತಾವಲ್ಲ, ಒಂದು ಚೇರ್ ಆಗಿರ್ಬೋದು, ಒಂದು ಸಿಸ್ಟಮ್ ಆಗಿರ್ಬೋದು, 5,000 ರೂಪಾಯಿ ಮೇಲ್ಪಟ್ಟು ಖರೀದಿ ಮಾಡ್ಬೇಕಾದ್ರೆ ಕೂಡ ತಾಲೂಕು ಪಂಚಾಯತ್ ಅನುದಾನ ಅನುಮೋದನೆ ತಗೋಬೇಕು ಅಲ್ವಾ? ಯಾಕೆ ಅಧ್ಯಕ್ಷರಿಗೆ ಅವಕಾಶ ಕೊಡ್ಬೋದು, ಯಾಕೆ ಉಪಾಧ್ಯಕ್ಷರು ಕೊಡ್ಬೋದು, ಯಾಕೆ ಸದಸ್ಯರು ಕೊಡ್ಬೋದು? ಲೋಕಲ್ ಗೌರ್ಮೆಂಟ್ ಅಂತ ಹೇಳ್ತದೆ. ಪ್ರತಿಯೊಂದು ಎಲ್ಲದರಲ್ಲೂ ಕೂಡ ಸ್ಥಳೀಯ ಸರ್ಕಾರ ಅಧಿಕಾರ ಇದೆ, ಯಾವ ಅಧಿಕಾರ ಕೊಟ್ಟೈತೆ? ಪ್ರತಿಯೊಂದಕ್ಕೂ ಮೇಲಂಥದ್ದೆಲ್ಲ ಕಾಯಬೇಕು, ಅವ್ರ ಅನುಮೋದನೆ ತಗೋಬೇಕು, ಖರ್ಚು ಮಾಡಬೇಕು. ಯಾವುದಕ್ಕೆ ಟಾರ್ಗೆಟು, ನರೇಗಾ ಟಾರ್ಗೆಟ್ ಕೊಡ್ತಾರೆ, ನಮ್ಮ ತರಬೇತಿ ಕೊಡ್ತಾರೆ, ಹೇಳ್ತಾರೆ ಪಂಚಾಯತಿನ ಬಡತನ ಮುಕ್ತ ಪಂಚಾಯತಿ ಮಾಡಬೇಕು ಅಂತ ಅಲ್ವಾ? ಬಡತನ ಮುಕ್ತ ಪಂಚಾಯತಿ ಮಾಡ್ಬೇಕಂದ್ರೆ ಕೂಲಿಕಾರ ಇರಬಾರ್ದು. ಆ NMR ತೆಗ್ದಿಲ್ಲ ಅಂತಂದ್ರೆ ಯಾಕೆ NMR ತೆಗ್ದಿಲ್ಲ, ಯಾಕೆ NMR ಸೃಜನೆ ಮಾಡಿಲ್ಲ, ಯಾಕೆ ಕೂಲಿ ಕೊಟ್ಟಿಲ್ಲ ಅಂತ. ಬಡತನ ಮುಕ್ತ ಪಂಚಾಯತಿ ಮಾಡಬೇಕು ಅಂತ ತರಬೇತಿ ಕೊಟ್ಟಾದ್ಮೇಲೆ ಕೂಲಿಕಾರ ಇಲ್ಲ ಅಂದಮೇಲೆ ಮತ್ತೆ ಯಾಕೆ ಟಾರ್ಗೆಟ್ ಕೊಡಬೇಕು? ಇಷ್ಟು NMR ಹಾಕ್ಲೇಬೇಕು, ನರೇಗಾದಲ್ಲಿ ಇಷ್ಟು ಮಾನವ ದಿನಗಳ ಸೃಜನೆ ಮಾಡಬೇಕು. ಈ ಥರ ಎಲ್ಲದಕ್ಕೂ ಆಡಳಿತ ಮಂಡಳಿ ಕಾರ್ಯಕಾರಿ ಮಂಡಳಿ ಒಕ್ಕೂಟದಿಂದ ಬಂದಿದ್ದಾರೆ, ಅದೊಂದು ಖುಷಿ ಆಯ್ತದೆ. ಹೋರಾಟ ನಿರಂತರ ನಡೀತೆ. ಅಭಿವೃದ್ಧಿ ಪರವಾಗಿದ್ದೀವಿ ನಾವು ಎಲ್ಲರೂ ಅಷ್ಟೇ, ಆಡಳಿತ ಮಂಡಳಿ ಆಗಿದ್ದೀವಿ, ಕಾರ್ಯಕಾರಿ ಮಂಡಳಿ ಆಗಿದ್ದೀವಿ, ಅಭಿವೃದ್ಧಿ ಪರವಾಗಿದ್ದೀವಿ. ಆದರೆ ಅವೈಜ್ಞಾನಿಕ ಆದೇಶಗಳು ನಮ್ಮ ದಿಕ್ಕು ತಪ್ಪಿಸುತ್ತೆ ಅಲ್ವಾ? ನಮ್ಮನ್ನು ಸ್ಥಳೀಯ ಸರ್ಕಾರಕ್ಕೆ ಬೆಂಬಲ ಕೊಡಬೇಕೇ ಹೊರತು ಪ್ರತಿಯೊಂದಕ್ಕೂ ರಿಸ್ಟ್ರಿಕ್ಷನ್ ಹಾಕ್ತಾರೆ. ವಿಕೇಂದ್ರೀಕರಣ ವ್ಯವಸ್ಥೆ ಅಂತ ಹೇಳಿದ್ರೆ ವಿಕೇಂದ್ರೀಕರಣ ವ್ಯವಸ್ಥೆನೇ ಇಲ್ಲ, ಅದು ಏಕಕೇಂದ್ರೀಕರಣ ವ್ಯವಸ್ಥೆ ಆಗ್ಬಿಟ್ಟಿದೆ. ಪ್ರತಿಯೊಂದು ತಾಲೂಕು ಪಂಚಾಯತಿಗೆ ಹೋಗಬೇಕು, ಜಿಲ್ಲಾ ಪಂಚಾಯತಿಗೆ ಹೋಗಬೇಕು. ಆದೇಶಗಳು ಸಡನ್ನಾಗಿ ಹಾಕ್ಬಿಡ್ತಾರೆ, ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಮಾಡಿ ಅಂತ, ಏಕಕಾಲದಲ್ಲಿ ಗ್ರಾಮ ಸಭೆ ಮಾಡಿ ಅಂತ ಅಲ್ವಾ? ಏಕಕಾಲದಲ್ಲಿ ಗ್ರಾಮ ಸಭೆ ಮಾಡಿದಾಗ ಇಲಾಖಾ ಅಧಿಕಾರಿಗಳು ಬರಬೇಕು. ಏಕಕಾಲ ಇಲಾಖಾ ಅಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗೋಕ್ಕಾಗುತ್ತಾ ಅಲ್ವಾ? ಅಂದರೆ ಸಡಿಲಿಕೆ ಆಗಬೇಕು, ಅವೈಜ್ಞಾನಿಕ ಆದೇಶಗಳು ಕಮ್ಮಿ ಆಗಬೇಕು. ಈ ಕೂಸಿನ ಮನೆ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಕೊಡಲಿ ನಮಗೆ, ಅದು ತಕ್ಕಂಥ ಸಿಬ್ಬಂದಿಗಳು ಕೊಡಬೇಕು, ಅನುದಾನ ಬಿಡುಗಡೆ ಮಾಡಬೇಕು, ಅದು ನಮ್ಮ ಬೇಡಿಕೆ.
ನಾವು ಮಂಡ್ಯ ತಾಲೂಕು ಬಸರಾಳ ಹೋಬಳಿ ಶಿವಪುರ ಗ್ರಾಮ ಪಂಚಾಯಿತಿಯಿಂದ ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿ ವರ್ಗ ಸಂಪೂರ್ಣವಾಗಿ ಇವತ್ತು ಎಲ್ಲರೂ ಈ ಮುಷ್ಕರಕ್ಕೆ ಬಂದು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಈ ನೌಕರರು ಮತ್ತು ಚುನಾಯಿತ ಪ್ರತಿನಿಧಿಗಳ ಒಕ್ಕೂಟದಿಂದ ನಡೀತಾ ಇರತಕ್ಕಂಥ ಮುಷ್ಕರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುವವರೆಗೂ ಈ ಮುಷ್ಕರದಲ್ಲಿ ನಾವು ನಿರಂತರವಾಗಿ ಭಾಗಿಯಾಗ್ತಿದ್ದೀವಿ.
ಸರ್, ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲರೂ ಜನರೆಲ್ಲ ಸೇರಿದ್ದಾರೆ, ಏನಂತೀರಾ ಇದು ಪ್ರತಿಭಟನೆ ಸಕ್ಸಸ್ ಆಗುತ್ತೆ ಅಂತ?
ಇದು ತುಂಬ ಖುಷಿ ಆಗ್ತದೆ, ಖಂಡಿತ ಸಕ್ಸಸ್ಫುಲ್ ಆಗುತ್ತೆ. ಈ ರಾಜ್ಯ ಸರ್ಕಾರದವರು ಕೂಡಲೇ ಗಮನ ಹರಿಸಿ ನಮ್ಮ ಜಿಲ್ಲಾ ರಾಜ್ಯ ಘಟಕದ ಅಧ್ಯಕ್ಷರು ಮತ್ತು ನೌಕರರ ರಾಜ್ಯ ಘಟಕದ ಅಧ್ಯಕ್ಷರನ್ನ ಕರೆದು ಬೇಗ ಸಮಸ್ಯೆಯನ್ನು ಇತ್ಯರ್ಥಪಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಕೆಲಸದ ಒತ್ತಡ ಜಾಸ್ತಿಯಾಗಿ ಈಗ ಕೇಳಿದ್ದನ್ನು ಒಂದು ಗಂಟೆಯಲ್ಲಿ ಮಾಹಿತಿ ಕೊಡಿ ಅಂತಾರೆ. ಎಲ್ಲ ಇಲಾಖೆಗಳ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಮಾನಸಿಕ ಒತ್ತಡ ಆಗಿರೋದ್ರಿಂದ ಅದನ್ನು ಒತ್ತಡನ ಕಡಿಮೆ ಮಾಡಿ ಅಂತ ಒಂದು. ಎರಡನೇದು, ನಮ್ಮಲ್ಲಿ ಬಿಲ್ ಕಲೆಕ್ಟರ್ಗಳು 20 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಬರೀ 10,000 12,000ಕ್ಕೆ. ಕಂಪ್ಯೂಟರ್ ಆಪ್ರೇಟರ್ಗಳು ಕೂಡ 20 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಅವರು ದಿನಗೂಲಿ 10,000 ರಿಂದ 12,000. ವಾಟರ್ ಮ್ಯಾನ್ಗಳು ಕೂಡ ಇವತ್ತು ಕರೆಂಟಿನ ಅಭಾವ, ಹಗಲು ರಾತ್ರಿ ನೀರು ಬಿಡ್ತಾರೆ, ಅವ್ರಿಗೂ ಕೂಡ ವೇತನ ಕಡಿಮೆ ಇದೆ. ಸ್ವಚ್ಛತಾಗಾರರು ಕೂಡ ಈಗ ಡೆಂಗ್ಯೂ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಡೆಂಗ್ಯೂ ನಿಯಂತ್ರಣ ಮಾಡ್ತಾಯಿದ್ದೀವಿ. ಹಾಗಾಗಿ ನಮಗೆ ಕೆಲವು ಇಲಾಖೆಗಳ ಸಮಸ್ಯೆಗಳಿದೆ. ಸೊ ಹಾಗಾಗಿ ನಾವು ಹಲವಾರು ಬಾರಿ ಸರ್ಕಾರದ ಮಟ್ಟಕ್ಕೆ ಬೇಡಿಕೆಗಳನ್ನ ಕೊಟ್ಟರು ಕೂಡ ಅವ್ರು ಸ್ಪಂದಿಸ್ತಾ ಇಲ್ಲ. ಸೊ ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ 5600 ಗ್ರಾಮ ಪಂಚಾಯತಿ ಏನಿದೆ, ಎಲ್ಲ ಪಂಚಾಯತಿ ನೌಕರರು ಕೂಡ ಇವತ್ತು ಈ ಚಳುವಳಿಯಲ್ಲಿ ಭಾಗವಹಿಸಿದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ವೃಂದವನ್ನು ಬದಲಾವಣೆ ಮಾಡಬೇಕು, ಬಡ್ತಿ ಕೊಡಬೇಕು ಅಂತ ಹೇಳ್ತಿದ್ವಿ. ಆಮೇಲೆ ಎಲ್ಲ ಇಲಾಖೆಗೆ ನಮ್ಮ ವೃಂದದಲ್ಲಿ ಎಲ್ಲರಿಗೂ ಕೂಡ ಬಡ್ತಿಯನ್ನು ಕೊಡಬೇಕು. ಹಾಗಾಗಿ ನಮ್ಮ ಎಲ್ಲ ನೌಕರರುಗಳು ಕನಿಷ್ಠ ವೇತನ ಇವತ್ತು ಭಾರಿ ಇದೆ. ಸೊ ಅದನ್ನೆಲ್ಲ ಹೆಚ್ಚುವರಿ ಮಾಡಬೇಕು ಅಂತೇಳಿ ನಾವು ರಾಜ್ಯಾದ್ಯಂತ ಎಲ್ಲ ಕೂಡ ಎಲ್ಲ ನೌಕರರ ವರ್ಗದವರು ಕೂಡ ನಾವು ಈ ಒಂದು ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಚಳುವಳಿಯನ್ನು ಮಾಡ್ತಾ ಇದ್ದೀವಿ ಸರ್.
ತಾಲೂಕು PDO ಸಂಘದ ಅಧ್ಯಕ್ಷ ನಂಜಪ್ಪ ಅಂತ. ಇವತ್ತು ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸೋಕೆ ಬಿಟ್ಟು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಾದ್ಯಂತ ಒಂದು ಅನಿರ್ದಿಷ್ಟಾವಧಿ ಮುಷ್ಕರನ ಮಾಡ್ತಾಯಿದ್ವಿ. ಇದಕ್ಕೆ ಇನ್ನೂ ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ. ನೋಡಬೇಕು ಏನಂತ ಅಂದರೆ, ಸರ್ಕಾರ ಸ್ಪಂದಿಸ್ತಾ ಹೋದರೆ ಈ ಸ್ಟ್ರೈಕು ಇನ್ನೂ ಮುಂದುವರಿಯುತ್ತೆ.
ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ಒಕ್ಕೂಟದ ಇಂದ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ವತಿಯಿಂದ ಮತ್ತು ಕಾರ್ಯದರ್ಶಿಗಳು SD ಎಲ್ಲ ಸಂಘದ ವತಿಗಳಿಂದ ಇವತ್ತು ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಯಾಕೆ ಒಂದು ಹೋರಾಟ ಮಾಡ್ಲತ್ತೀವಿ ಅಂದರೆ, ನಮ್ಮ ಪಂಚಾಯತಿ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಸಮಸ್ಯೆಗಳು ಮಾನ್ಯ ಸರ್ಕಾರದ ಗಮನಕ್ಕೆ ತಂದು ಇವತ್ತು ಸುಮಾರು 10, 11 ವರ್ಷ, 14 ವರ್ಷಗಳಾಯಿತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಒಂದು ಹುದ್ದೆಯನ್ನು ನೇಮಕ ಮಾಡಿದಾಗ ಇನ್ನುವರೆಗೂ ಕೂಡ ನಮಗೆ ನ್ಯಾಯ ಸಿಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ನಾವು ಈ ಸ್ಥಳೀಯ ಮಟ್ಟದಲ್ಲಿ KDP ಸಭೆ ಮಾಡಂತೇಳಿ ಆ ಸರ್ಕಾರ ಆದೇಶ ಮಾಡ್ತದೆ. ಆ ಸ್ಥಳೀಯ ಮಟ್ಟದ ಅಲ್ಲಿ ಏನಾಗಿರುತ್ತೆ ಅಂದರೆ, HM ಅವರಾಗಲಿ, ಬೇರೆ ಬೇರೆ ಇಲಾಖೆ AWಗಳಾಗಲಿ, ನಾವು PDO ಹುದ್ದೆ ಕಡಿಮೆ ಇದೆ, ಅವರ KDPಗೆ ಯಾಕೆ ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಎಷ್ಟೋ ಅಧಿಕಾರಿಗಳು KDPಗೆ ಅಟೆಂಡ್ ಆಗೋದಿಲ್ಲ. ಆ ಅಟೆಂಡ್ ಆಗದೇ ಇರುವಂಥ ಸಮಯದಲ್ಲಿ ಏನಾಗ್ತವೆ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಡೆವಲಪ್ಮೆಂಟ್ಸ್ ಮಾಡಬೇಕಾದ್ರೆ ಆ ಸಮಯದಲ್ಲಿ ನಾವು ಒಂದು ಬೋಲ್ಡ್ ಸ್ಟೆಪ್ ತೊಗೋಕ್ಕಾಗಲ್ಲ. ಆದ ಕಾರಣಕ್ಕಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಹುದ್ದೆಯನ್ನು ಉನ್ನತೀಕರಣಗೊಳಿಸಬೇಕು, ಅಪ್ಗ್ರೇಡ್ ಮಾಡಬೇಕು, ಬಿ ಗ್ರೇಡ್ ಮಾಡಬೇಕು. ಆ ಬಿ ಗ್ರೇಡ್ ಮಾಡಿದಾಗ ನಮಗೂ ಕೂಡ ಅಧಿಕಾರ ಸಿಗ್ತದೆ. ಆ ಅಧಿಕಾರ ಸಿಕ್ಕಾಗ ನಾವು ಕೂಡ ಸ್ಥಳೀಯ ಮಟ್ಟದಲ್ಲಿ ನಾವು ಬೇರೆ ಅಧಿಕಾರಿಗಳಿಗೆ ಕೂಡ ನಾವು ನಮ್ಗೆ ಸ್ಪಂದನೆ ಮಾಡ್ತಾರಂತೇಳಿ ಈ ಒಂದು ಹೋರಾಟ ಮಾಡ್ಲತ್ತಿದ್ದೇವೆ. ಅದೇ ರೀತಿ ನಮ್ಮ SDAಗಳಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ನಮ್ಮ ಸ್ಥಳೀಯ ಮಟ್ಟದಲ್ಲಿ ಬಿಲ್ ಕರವಸೂಲಿಗಾರರಾಗಿರ್ಬೋದು, ಪಂಪ್ ಆಪ್ರೇಟರ್ಗಳಾಗಿರ್ಬೋದು, ಅವರಿಗೆ ಸರಿಯಾದ ವೇತನವನ್ನು ಕೂಡ ಆಗದೇ ಇರೋದ ಕಾರಣಕ್ಕಾಗಿ ಮತ್ತು ಕಾರ್ಮಿಕ ಇಲಾಖೆಯಿಂದ ಬರ್ತಕ್ಕಂಥ ಒಂದು ಆದೇಶದ ಪ್ರಕಾರ ನಾವು ಅನುದಾನವನ್ನು ಇದು ಅವರಿಗೆ ವೇತನವನ್ನು ಮಾಡ್ಬೇಕಂತೇಳಿ ಸರ್ಕಾರದ ಗಮನಕ್ಕೆ ತರ್ಲಕ್ಕ ನಾವು ಇಷ್ಟೆಲ್ಲ ಹೋರಾಟಗಳನ್ನು.
ಸರ್, ಹಾಗೆ ಸ್ಟಾಫ್ಗಳ ಕೊರತೆನೂ ತುಂಬ ಇದೆ. ಅದರಿಂದ ತುಂಬ ಒತ್ತಡ ಬೀಳ್ತಾ ಇದೆ ಪಂಚಾಯತಿ
ಅದು ಸರ್ ಏನಿದೆ ಸರ್, ನಮ್ಮ ಪಂಚಾಯತಿಯಲ್ಲಿ ಒಬ್ಬ PDO, ಒಂದು ಸೆಕ್ರೆಟ್ರಿ, ಒಂದು SD, ಒಂದು OST ಇದ್ದಲ್ಲಿ ಕಂಪಲ್ಸರಿ ಒಬ್ಬ ಪಂಪ್ ಆಪ್ರೇಟ್ರು, ಒಂದು ಗ್ರಾಮ ಪಂಚಾಯತಿಗೆ ಕರವಸೂಲಿಗಾರ ಹುದ್ದೆಯನ್ನು ಇರಬೇಕಂತೇಳಿ ಆಡಳಿತದಲ್ಲಿದೆ. ಆದರೆ ಕೂಡ ಏನಿದೆ, ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನ ಇಡೀ ಒಂದು ಆಡಳಿತ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡ್ಕೊತ ಹೋಗ್ತಂಥ ಪರಿಸ್ಥಿತಿ. ಯಾಕಂದರೆ ಅಲ್ಲಿ SD ಇರಲ್ಲ, ಸೆಕ್ರೆಟರಿ ಹುದ್ದೆ ಇರುವುದಿಲ್ಲ.
ರಾಜ್ಯ ಮಟ್ಟದಲ್ಲಿ ಎಲ್ಲ ಪಂಚಾಯಿತಿ ಕುಟುಂಬದ ವೃಂದದ, ಅಂದರೆ ಜನಪ್ರತಿನಿಧಿಗಳು ಹಿಡ್ಕೊಂಡು ನಮ್ಮ ಜವಾನರ ವೃಂದದವರೆಗೆ ಎಲ್ಲ ವೃಂದದ ಒಂದೇ ಟೈಮ್ಗೆ ನಾವು ಈ ಹೋರಾಟಕ್ಕೆ ಅಣಿಯಾಗಲು ಕಾರಣವೇನೆಂದರೆ ನಮ್ಮ ಇಲಾಖೆಯಲ್ಲಿ ಆಗುತ್ತಿರುವಂಥ ಅವೈಜ್ಞಾನಿಕವಾದಂಥ ಆದೇಶಗಳು.
ಮತ್ತು ನಮ್ಮ ಕಾರ್ಯವ್ಯಾಪ್ತಿ ಮೀರಿ ಕೊಡುವಂಥ ಕೆಲವೊಂದು ಅನ್ಯ ಇಲಾಖೆಯ ಒಂದು ಕೆಲಸದ ಒತ್ತಡಗಳನ್ನು ಅವಕ್ಕೆ ಯಾವುದೇ ನಿರ್ದೇಶನ ಇಲ್ಲದೆ ಕಾರ್ಯಗಳನ್ನು ಮಾಡತ್ತ ಹೇಳುವುದು. ಅದರ ಜೊತೆಗೆ ನಮ್ಮ.